ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಾಸಕರಿದ್ದ ಸಮಯದಲ್ಲಿ ಮಂಜೂರಿಯಾಗಿದ್ದ ಆಸ್ಪತ್ರೆಗೆ ಕೆಲಸ ಪ್ರಾರಂಭವಾದರೆ ಬಿಜೆಪಿ ಸರ್ಕಾರಕ್ಕೆ ಆಸ್ಪತ್ರೆ ನಿರ್ಮಾಣದ ಕ್ರೆಡಿಟ್ ಹೋಗಲಿದೆ ಎಂಬ ಕಾರಣಕ್ಕೆ ಈಗಿನ ಶಾಸಕರು ಸರ್ಕಾರಿ ಆಸ್ಪತ್ರೆಯ ಕೆಲಸ ವಿಳಂಬ ಮಾಡುತ್ತಿದ್ದಾರೆ ಎಂದು ನನಗನಿಸುತ್ತಿದೆ. 80%ರಷ್ಟು ಆಸ್ಪತ್ರೆ ಕಾಮಗಾರಿ ಮುಗಿದ ಕಾರಣ ಕೂಡಲೇ ವೈದ್ಯರ ನೇಮಕಾತಿಯಾಗಬೇಕು, ಯಂತ್ರೋಪಕರಣಗಳಿಗೆ ಟೆಂಡರ್ ಕರೆಯಬೇಕು. ಇನ್ನು 30 ದಿನದಲ್ಲಿ ಟೆಂಡರ್ ಕರೆಯದಿದ್ದಲ್ಲಿ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಸ್ಪತ್ರೆ ಹೋರಾಟ ಸಮಿತಿ ರಚಿಸಿ ಹೋರಾಟ ಮಾಡಲಾಗುವುದು ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು ಸಿರ್ಸಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿಗೆ ಕೊಡುಗೆಯಾಗಿ ಕೊಟ್ಟಂತಹ ಆಸ್ಪತ್ರೆ ಎಲ್ಲಿ ಬೇಗ ಪ್ರಾರಂಭವಾದರೆ ಹಿಂದಿನ ಬಿಜೆಪಿ ಸರ್ಕಾರಕ್ಕೆ ಅದರ ಕ್ರೆಡಿಟ್ ಸಿಗ್ತದೆ ಎನ್ನುವಂತಹ ಭಾವನೆಯಿಂದ ಈಗಿನ ಕಾಂಗ್ರೆಸ್ ಸರ್ಕಾರ ಮತ್ತು ಸನ್ಮಾನ್ಯ ಶಾಸಕರು ಆ ಆಸ್ಪತ್ರೆಯನ್ನು ಹಾಳು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ಅನಿಸ್ತಾ ಇದೆ. ಯಾಕೆಂದರೆ ಕಳೆದ ಅಕ್ಟೋಬರ್ನಲ್ಲಿ ವೈದ್ಯರ ನೇಮಕಾತಿ ಇರ್ಬೋದು, ಯಂತ್ರೋಪಕರಣಗಳ ಪಟ್ಟಿ ಇರ್ಬೋದು, ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಆ ದಾಖಲಾತಿ ನಿಮಗೆ ಕೊಡ್ತಾ ಇದ್ದೇನೆ. ಹಾಗಿದ್ರೂ ಕೂಡ ಇನ್ನೂ ಯಾವುದೇ ರೀತಿಯ ಉತ್ತರ ಬಂದಿಲ್ಲ. ಮತ್ತು ವಿಶೇಷ ಅಂತಂದರೆ, ಹಿಂದೆ ಸರ್ಕಾರಿ ಆದೇಶದಲ್ಲಿ 112 ಕೋಟಿಗಳ ಹಣವನ್ನು ಕಟ್ಟಡಕ್ಕೂ, 30 ಕೋಟಿ ಹಣವನ್ನು ಏನು ಯಂತ್ರೋಪಕರಣಗಳ ಮೀಸಲಿಟ್ಟಿದ್ರು, ಅದು 30 ಕೋಟಿ ಹೋಗಿ 5 ಕೋಟಿ 20 ಲಕ್ಷ ಆಗಿದೆ. ಅದನ್ನು ನಾವು ಹಲವಾರು ಬಾರಿ ಧ್ವನಿ ಎತ್ತಿಯಾಗಿದೆ, ಆರೋಪ ಮಾಡಾಗಿದೆ, ಉಪವಾಸ ಸತ್ಯಾಗ್ರಹ ಮಾಡಾಗಿದೆ, ಪ್ರತಿಭಟನೆ ಮಾಡಾಗಿದೆ, ಹಲವಾರು ಬಾರಿ ಅದನ್ನು ಕೇಳಾಗಿದೆ. ಆದರೂ ಕೂಡ ಶಾಸಕರು ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸ ಮಾಡಿಲ್ಲ. ಹಾಗಿದ್ದಾಗ್ಯೂ ಹಿಂದಿನ ಆದೇಶದಲ್ಲಿ ಸ್ಪಷ್ಟವಾಗಿ ಬರೆದಿತ್ತು, ಯಾವಾಗ ನಿಮಗೆ 80% ವರ್ಕ್ ಮುಗಿಯುತ್ತೋ ಆಸ್ ಪರ್ ಟೆಂಡರ್ ಪ್ರಕಾರ 2023ರಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು, ಮುಗಿದಿಲ್ಲ. ಏನೋ ಕೋವಿಡ್ ಇತ್ತು, ಒಂದು ವರ್ಷ ಲೇಟ್ ಆಗಿದೆ ಅಂತ ಅನ್ಕೋಬಹುದು. ಈಗ ಹಲವಾರು ತಿಂಗಳ ಕಳೆದಿದೆ, 80% ವರ್ಕ್ ಮುಗಿದು ಯಾವುದೇ ರೀತಿಯ ಪ್ರಕ್ರಿಯೆ ಇಲ್ಲ. ಅದನ್ನು ಕೂಡ ನಾನು ದಾಖಲಾತಿ ತೆಗೆದುಕೊಂಡಿದ್ದೇನೆ RTIಯಲ್ಲಿ. ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಮತ್ತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ವಿಭಾಗದಿಂದಲೂ ಕೂಡ ದಾಖಲಾತಿ ಸಿಕ್ಕಿದೆ. 80% as per the records 80% work ಆಗಿದೆಯೋ ಇಲ್ಲ ಅಂತ ಹೇಳಿ, ಅದು ಕೂಡ ಆಗಿದೆ ಎಂಬುದಾಗಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ದಿವಸ 80% ವರ್ಕ್ ಮುಗಿದಿದೆ ಅಂತ. ಕೊಟ್ಟು ಎಷ್ಟು ತಿಂಗಳಾಯ್ತು ಅಂದರೆ 17/7ಕ್ಕೆ ನಾನು ಅಪ್ಲೈ ಮಾಡಿದ್ದೇನೆ. 17/7 ಅಂದರೆ 80% ವರ್ಕ್ ಮುಗಿದಿದೆ. ಆದರೂ ಕೂಡ ಇವ್ರು ಮಾಡ್ತಾ ಇಲ್ಲ. ಉದ್ದೇಶ ಏನಂದರೆ, ಇದನ್ನ ನೀವು ಮಾಡಿಬಿಟ್ರೆ ಹಿಂದಿನ ಸರ್ಕಾರ ಮಾಡಿರುವಂತಹ ಆಸ್ಪತ್ರೆ ಎಂಬುದಾಗಿ ಕ್ರೆಡಿಟ್ ಹಿಂದಿನ ಸರ್ಕಾರ ಸಿಗ್ತದೆ. ಈಗ ದಿನೇಶ್ ಗುಂಡೂರಾವ್ ಅವರು ಕರ್ಸ್ಕೊಂಡು ಇವರು ಲಾಸ್ಟ್ ಟೈಮು ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕಟ್ಟಿರೋ ಬಿಲ್ಡಿಂಗ್ ಅನ್ನ ಎಲ್ಲ ಮಾಡಿರುವಂತಹ ಆಸ್ಪತ್ರೆಯನ್ನ ಮತ್ತೆ ನಾವು ಜಿಲ್ಲಾಸ್ಪತ್ರೆ ಮಾಡ್ತೇವೆ ಅನ್ನುವಂಥ ಹೇಳೋ ಉದ್ದೇಶ ಏನು? ಈಗ ಇಷ್ಟು ದಿವಸ ಆದರೂ ಕೂಡ, ಇಷ್ಟೆಲ್ಲ ಕಟ್ಟಡ ಮುಗಿದು ಎಲ್ಲವೂ ಕೂಡ ಆದರೂ ಕೂಡ ಯಾವುದೇ ರೀತಿ ಪ್ರಕ್ರಿಯೆ ಮಾಡಿ ಸುಮ್ಮನೆ ಕೂತ್ಕೊಂಡಂತ ಉದ್ದೇಶ ಏನು ಅಂದರೆ, ಇದು ಹಿಂದೆ ರಾಜಕೀಯ ಉದ್ದೇಶ ಸ್ಪಷ್ಟ. ಈಗ ಇನ್ನೊಂದು 2 ವರ್ಷ ಹೀಗೆ ನಾವು ತಳ್ತಾ ಹೋಗೋಣ. ಇಲೆಕ್ಷನ್ನಲ್ಲಿ ಇನ್ನೇನು 2028 ಇಲೆಕ್ಷನ್ನಲ್ಲಿ ಬರೋ ಒಂದು
ಪ್ರತಿಯೊಂದು ಸಮಾಜಕ್ಕೂ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ ಗಣತಿ ಆರಂಭವಾಗಿದ್ದು, ಸಿರಸಿಯಲ್ಲಿ ಉಪವಿಭಾಗಾಧಿಕಾರಿಗಳಾದ ಕುಮಾರಿ ಕಾವ್ಯ ರಾಣಿಯವರು ಶಾಸಕರ ಮನೆಗೆ ತೆರಳಿ ಶಾಸಕರು ಮತ್ತವರ ಕುಟುಂಬದವರ ಮಾಹಿತಿ ಸಂಗ್ರಹಿಸುವ ಮೂಲಕ ಜಾತಿ ಗಣತಿಗೆ ಚಾಲನೆ ನೀಡಿದ್ದಾರೆ. ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರ ಮನೆಯಿಂದಲೇ ಚಾಲನೆ ಪಡೆದುಕೊಂಡಿರುವ ಜಾತಿ ಗಣತಿಯು ವಿಶೇಷವಾಗಿದ್ದು, ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪುಟ್ಟರಾಜಗೌಡ ಇತರರು ಉಪಸ್ಥಿತರಿದ್ದರು.
ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ನಾವು ಕೈಗೊಳ್ತಾ ಇದ್ದೀವಿ. ಅದರ ಭಾಗವಾಗಿ ನಮ್ಮ ಸಿರ್ಸಿ ತಾಲೂಕಿನಲ್ಲಿ ಅಧಿಕೃತವಾಗಿ ಮಾನ್ಯ ಶಾಸಕರಿಂದ ಇವತ್ತು ನಾವು ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಶಾಸಕರ ಮನೆಯಿಂದ, VIP ಅವರ ಒಂದು ಮನೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಮಾನ್ಯ ಶಾಸಕರಿಗೆ ಇದನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಬೇಕು, ಈ ಸಮೀಕ್ಷೆಗೆ ಸಹಕಾರ ಮಾಡಬೇಕು ಅಂತ ಎಲ್ಲ ಶಾಸಕರನ್ನ ಒಳಗೊಂಡಂತೆ ಎಲ್ಲ ಸಿರ್ಸಿಯ ನಾಗರಿಕರಲ್ಲಿ ನಾನು ಕೇಳ್ಕೊತೀನಿ. ಧನ್ಯವಾದ. ಮಾನ್ಯ ಶಾಸಕರು ಈ ಕುರಿತು ಒಂದೆರಡು ಮಾತನಾಡಬೇಕು ಅಂತ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಈಗಾಗಲೇ ಘನ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮ ಸಾಹೇಬರು ರಾಜ್ಯದಲ್ಲಿ ಬೆಂಗಳೂರಲ್ಲಿ ಅವರು ಈಗಾಗಲೇ ಚಾಲನೆ ಕೊಟ್ಟು, ನಾವು ಕೂಡ ಇವತ್ತು ಇಲ್ಲಿ ನಮ್ಮ ಮನೆಯಿಂದಲೇ ಇವತ್ತು ಎಸಿಯವರು, ತಹಸೀಲ್ದಾರರು ಮತ್ತು ನಗರಸಭೆಯ ಕಮಿಷನರು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಎಲ್ಲರೂ ಸೇರಿ ನಾವು ಚಾಲನೆಯನ್ನು ಕೊಟ್ಟಿರುವಂತಹದ್ದು. ಇದರ ಉಪಯೋಗವನ್ನು ಸಾರ್ವಜನಿಕರೆಲ್ಲರೂ ಕೂಡ ತಗೊಳ್ಳುವಂಥದ್ದು. ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕಂತ ವಿನಂತಿಯನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಇದರ ಉದ್ದೇಶ ತಮಗೆ ಎಲ್ರಿಗೂ ಗೊತ್ತಿರುವಂತಹದ್ದು. ತಮ್ಮ ತಮ್ಮ ಜಾತಿ ಮತ್ತು ಮಗದೊಂದನ್ನು ಎಷ್ಟು ರಾಜ್ಯದಲ್ಲಿ ಇದೆ ಅನ್ನುವಂಥದ್ದು ಸರ್ಕಾರ ಇವತ್ತು ಏನು ಅಂಕಿಅಂಶಗಳ ಮುಖಾಂತರ ಏನು ಚಾಲನೆ ಕೊಟ್ಟಿದೆಯೋ, ಅದು ಸರಿಯಾದ ರೀತಿಯಲ್ಲಿ ಪ್ರತಿಯೊಂದು ವರ್ಗಕ್ಕೂ ಕೂಡ ಅದು ಸರ್ಕಾರದಲ್ಲಿ ಅದು ನ್ಯಾಯಯುತವಾಗಿರ್ತಕ್ಕಂಥ ಕೆಟಗರಿ ಮುಖಾಂತರ ಸಿಗಬೇಕು ಮತ್ತು ಯಾವುದೇ ಒಂದು ವರ್ಗಕ್ಕೆ ಅನ್ಯಾಯ ಆಗಬಾರ್ದು, ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ಕೂಡ ನ್ಯಾಯವನ್ನು ಕೊಡಬೇಕು ಅನ್ನೋಂಥ ಇಚ್ಛೆ, ಉದ್ದೇಶ ಇವತ್ತು ನಮ್ಮ ಸರ್ಕಾರದ್ದು. ಹಾಗಾಗಿ ಇದರ ಉಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳೋದ್ರ ಮುಖಾಂತರ ತಮ್ಮ ತಮ್ಮ ಊರಿಗೆ, ತಮ್ಮ ತಮ್ಮ ಮನೆ ಬಾಗಿಲಿಗೆ ಬಂದಿರತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ತಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡಿ ಅನ್ನೋ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ನಾವು ಸಂಸ್ಥೆಯ ಹಿತದೃಷ್ಟಿಯಿಂದ ಸಾಲ ಕೊಟ್ಟಿದ್ದು ನಿಜ, ಆದರೆ ಬಾಕಿ ಸಾಲಕ್ಕೆ ಅವ್ಯವಹಾರ ಎನ್ನುತ್ತಾರೆ. ಸುಳ್ಳನ್ನು ಸತ್ಯ ಮಾಡಲು ಹೊರಟಿದ್ದಾರೆ ಎಂದು ಗೋಪಾಲಕೃಷ್ಣ ವೈದ್ಯ ಆರೋಪಕ್ಕೆ ಕಡವೆ ಅವರು ತಿರುಗೇಟು ನೀಡಿದ್ದಾರೆ. ನಾವು ತನಿಖೆಗೆ ಸಿದ್ಧವಾಗಿದ್ದೇವೆ, ಜನರಿಗೆ ಸತ್ಯ ಗೊತ್ತಾಗಬೇಕು ಎಂದು ಟಿಎಸ್ಎಸ್ ಹಿಂದಿನ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಅವರು ಸ್ಪಷ್ಟನೆ ನೀಡಿದ್ದಾರೆ.
ಹಿಂದಿನ ಆಡಳಿತ ಮಂಡಳಿಯವರು ಬಹಳ ದೊಡ್ಡ ಅವ್ಯವಹಾರವನ್ನು ಮಾಡಿದ್ದಾರೆ, ಬಹಳ ತಪ್ಪು ಮಾಡಿದ್ದಾರೆ ಹೇಳುವಂಥದ್ದನ್ನು ಅವರು ಪದೇ ಪದೇ ಈಗ ಬಂದಾಗಿಂದನೂ ಈಗ ಇಲ್ಲಿವರೆಗೂ ಅದನ್ನೇ ಹೇಳ್ತಾ ಇದ್ದಾರೆ. ಅದು ತಪ್ಪು. ಯಾಕಂತಂದರೆ ನಾವು ಈಗೇನು ಅವರು ಸ್ಪೆಷಲ್ ಆಡಿಟ್ ಹೇಳಿ ಏನು ಮಾಡಿದ್ದಾರೆ, ಅದೇ ಥರ ನಾವು ಅದೇ ಇವ್ರ ಹತ್ರ ನಾವು ಆಡಿಟ್ ಮಾಡಿಸಿ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿ ಅದೇ ಪ್ರಕಾರ ನಾವು ಇದು ಮಾಡಿದ್ದು, ನಾವು ಲಾಭದಲ್ಲಿದ್ದೇವೆ, ಸರಿ ಇದೆ ಹೇಳುವಂಥದ್ದು. ನಾವು ಈಗ ಒಂದು ಕಪೋಲಕಲ್ಪಿತವಾಗಿರುವಂಥ ಒಂದು ಅವರು ಮೊದಲಿಂದ ಹೇಳ್ತಾ ಬಂದಿದ್ದಂಥ ವಿಷಯವನ್ನೇ ಇನ್ನು ಅದನ್ನು ಖರೆ ಮಾಡಲಿಕ್ಕೆ, ಆ ಸುಳ್ಳನ್ನು ಖರೆ ಮಾಡಲಿಕ್ಕೆ ಸ್ಪೆಷಲ್ ಇದನ್ನು ಆಡಿಟ್ ಅಂತೇಳಿ ಮಾಡಿಕೊಂಡು ಅದನ್ನು ಅವರೇ ಯಾವ ಆಡಿಟರ್ ನೇಮಿಸ್ಕೊಳ್ಳಿಕ್ಕೆ ಬರುವುದಿಲ್ಲ, ಅವರೇ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡಿ ಜನರಿಗೆ ತಪ್ಪು ದಾರಿಯನ್ನು ಹಿಡಿಸ್ತಾ ಇದ್ದಾರೆ. ಇದು ತಪ್ಪು. ಮತ್ತು
ಶ್ರೀ ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ, ಶ್ರೀ ನಿತ್ಯಾನಂದ ಮಠ ಸಿರ್ಸಿ. ಭಗವಾನ್ ಶ್ರೀ ಸದ್ಗುರು ನಿತ್ಯಾನಂದ ಮಠದಲ್ಲಿ ನವರಾತ್ರಿ ಉತ್ಸವ ದಿನಾಂಕ 22/9/2025 ಸೋಮವಾರ ಘಟಸ್ಥಾಪನೆಯಿಂದ 2/10/2025 ವಿಜಯದಶಮಿಯವರೆಗೆ ಅಶ್ವಿನ ಶುಕ್ಲ ಪ್ರತಿಪದೆ ಸೋಮವಾರದಿಂದ ಪ್ರಾರಂಭವಾಗುವುದು. ಪ್ರತಿದಿನ ಬೆಳಗ್ಗೆ 8:30ರಿಂದ 11:30ರವರೆಗೆ ಸಪ್ತಶತಿ ಪಾರಾಯಣ ಸಂಕಲ್ಪ, ಉಡಿ ಸೇವೆ ಪ್ರತಿ ದಿವಸ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ನಡೆಯುವುದು. ದುರ್ಗಾಷ್ಟಮಿಯ ದಿನಾಂಕ 30/9/2025 ಮಂಗಳವಾರ ಮಠದ ವತಿಯಿಂದ ಶ್ರೀ ಉಮಾಮಹೇಶ್ವರಿ ಹಾಗೂ ಸೀತಾಮಾತೆ ದೇವಿಯರಿಗೆ ಉಡಿ ಸೇವೆ ನಡೆಯಲಿದೆ. ಮಹಾಪೂಜೆಯು ದಿನಾಂಕ 2/10/2025 ಗುರುವಾರ ಮಧ್ಯಾಹ್ನ 12:30ಕ್ಕೆ ನಡೆಯಲಿದ್ದು, ಮಧ್ಯಾಹ್ನ 1:30ರಿಂದ ತೀರ್ಥ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುವುದು. ಸಪ್ತಸತಿ ಪಾರಾಯಣದ ಸೇವಾ ಶುಲ್ಕವನ್ನು 250 ಹಾಗೂ ಚಂಡಿ ಹವನಕ್ಕೆ 150 ರೂಪಾಯಿ ಇರಲಿದ್ದು, ಹವನ ಸಂಕಲ್ಪಕ್ಕೆ ಇಚ್ಛಾನುಸಾರ ಸೇವೆ ಸಲ್ಲಿಸುವವರು ಸೇವಾ ಕೌಂಟರ್ನಲ್ಲಿ ವಿಚಾರಿಸಬೇಕಾಗಿ ವಿನಂತಿಸಲಾಗಿದೆ. ವಿಜಯದಶಮಿಯಂದು ಪಾರಾಯಣದ ಪ್ರಸಾದವನ್ನು ಕೊಡಲಾಗುವುದು. ಶ್ರೀ ಸದ್ಗುರು ನಿತ್ಯಾನಂದ ಮಠ ಸಿರಸಿಯಲ್ಲಿ ನಡೆಯುವ ದಸರಾ ಉತ್ಸವದ ಕಾರ್ಯಕ್ರಮದಲ್ಲಿ ಮಠಕ್ಕೆ ಆಗಮಿಸಿ ಶ್ರೀ ದುರ್ಗಾದೇವಿಯ ಹಾಗೂ ಶ್ರೀ ಸದ್ಗುರು ನಿತ್ಯಾನಂದ ಮಠ ಮತ್ತು ಶ್ರೀ ಸದ್ಗುರು ಮಹಾಬಲಾನಂದರ ದರ್ಶನ ಪಡೆದು ಸೇವೆ ಸಲ್ಲಿಸಿ ಶ್ರೀದೇವಿ ಹಾಗೂ ಶ್ರೀ ಸದ್ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಅಧ್ಯಕ್ಷರಾದ ಶ್ರೀ ವಿಷ್ಣು ಹರಿಕಾಂತ್ ಅವರು ವಿನಂತಿಸಿದ್ದಾರೆ. ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ 9 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ನವರಾತ್ರಿ ಉತ್ಸವದ ವಿವಿಧ ಧಾರ್ಮಿಕ ಸ್ಪರ್ಧೆಗಳಿಗೆ ಮಾರಿಕಾಂಬಾ ದೇವಾಲಯದ ಅಧ್ಯಕ್ಷರಾದ ರವಿ ನಾಯ್ಕ ಅವರು ಚಾಲನೆ ನೀಡಿದ್ದಾರೆ. ಮೊದಲಿಗೆ ಧರ್ಮದರ್ಶಿಗಳೊಂದಿಗೆ ನಾಡದೇವಿ ಪೂಜೆ ಸಲ್ಲಿಸಿದ ಬಳಿಕ ದೀಪ ಬೆಳಗಿಸಿ ನವರಾತ್ರಿ ಉತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಅಂದ್ರಾಳ್, ಎಸ್ಪಿ ಶೆಟ್ಟಿ, ವತ್ಸಲ ಹೆಗಡೆ, ಬಾಬುದಾರ ಮುಖ್ಯಸ್ಥರಾದ ಜಗದೀಶ್ ಗೌಡ್ರು, ಬಸವರಾಜ್ ಚಕ್ರಸಾಲಿ, ರಮೇಶ್ ಕಬ್ಬೇರ್, ವ್ಯವಸ್ಥಾಪಕರಾದ ಚಂದ್ರಕಾಂತ್ ಭಂಡಾರಿ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.